ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ರಾಜ್ಯಪಾಲರಿಂದ ಅಂಕಿತ ಸಿಕ್ಕಿದೆ. ಸೊ ಈಗ ಮುಂದೆ ಏನಾಗತ್ತೆ ಅಂತಂದ್ರೆ, ಈಗ ಯಾರೆಲ್ಲ ಈ ರೀತಿಯಾಗಿ ಸಾಲವನ್ನು ನೀಡ್ತಿದ್ರಲ್ಲ ಈ ಮೈಕ್ರೋ ಫೈನಾನ್ಸ್ ಖಾಸಗಿ ಕಂಪನಿಗಳು, ಅವರಿಗೆ ಮೂಗುದಾರ ಇದ್ದಂಗೆ. ಈಗ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತ ಸಿಕ್ಕಿದೆ. ರಾಜ್ಯ ಸರ್ಕಾರದ ಸ್ಪಷ್ಟನೆಯ ನಂತರ ರಾಜ್ಯಪಾಲರಿಂದ ಸಹಿ ಹಾಕಲಾಗಿದೆ. ಕೆಲ ಸೂಚನೆ ನೀಡಿ ಥಾವರ್ ಚಂದ್ ಗೆಹ್ಲೋಟ್ ಅವರು ಅಂಕಿತವನ್ನು ನೀಡಿದ್ದಾರೆ. ಮಸೂದೆಗೆ ಮಂಡನೆ ವೇಳೆ ಕೆಲ ಅಂಶ ಸೇರ್ಪಡೆಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಕೆಲ ಅಂಶವನ್ನು ತೆಗೆಯುವಂತೆಯೂ ಕೂಡ ರಾಜ್ಯಪಾಲರಿಂದ ಸೂಚನೆ ಹೋಗಿದೆ. ಕಿರುಕುಳ ಕೊಟ್ಟರೆ 10 ವರ್ಷ ಜೈಲು ಇರುತ್ತೆ, 5 ಲಕ್ಷದವರೆಗೂ ದಂಡ ಇರುತ್ತೆ. ಅಂದರೆ ಈಗ ಈ ಸುಗ್ರೀವಾಜ್ಞೆಯಲ್ಲಿರುವಂಥ ಅಂಶಗಳು. ಸೊ ಮೈಕ್ರೋ ಫೈನಾನ್ಸ್ ಕಿರುಕುಳ ತಡೆಗೆ ಸುಗ್ರೀವಾಜ್ಞೆ ಕಡೆ ಅಂದರೆ ಸುಗ್ರೀವಾಜ್ಞೆಯನ್ನು ಹೊರಡಿಸಲಾಗಿತ್ತು. ಆರಂಭದಲ್ಲಿ ಮೊದಲ ಬಾರಿ ಸುಗ್ರೀವಾಜ್ಞೆಯನ್ನು ಕಳಿಸುವಂಥ ಸಂದರ್ಭದಲ್ಲಿ ಅದನ್ನು ವಾಪಸ್ ಕಳುಹಿಸಿದ್ರು. ಕೆಲವೊಂದಿಷ್ಟು ಅಂಶಗಳು ಸರಿ ಇಲ್ಲ, ಇದರಲ್ಲಿ ಲೋಪದೋಷಗಳು ಎದ್ದು ಕಾಣ್ತಾವೆ, ಅದನ್ನು ಸರಿ ಮಾಡ್ಕೊಂಡು ಬನ್ನಿ ಅಂತೇಳಿ. ಅದಾದ ನಂತರ ಸರಿ ಆದ ನಂತರ ಮತ್ತೊಮ್ಮೆ ರಾಜ್ಯಪಾಲರ ಹತ್ರ ಹೋಗುತ್ತೆ ಸುಗ್ರೀವಾಜ್ಞೆ. ಈಗ ರಾಜ್ಯಪಾಲರಿಂದ ಅಂಕಿತ ಹಾಕಲಾಗಿದೆ, ಅಂದರೆ ಸಹಿ ಹಾಕಲಾಗಿದೆ. ಇನ್ನು ಮೇಲೆ ಈ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಅಟ್ಟಹಾಸ ಕಿರುಕುಳ ಏನು ನಿರಂತರವಾಗಿ ನಡೀತಾ ಇದೆಯಲ್ಲ, ಹಂಗಾಗಲ್ಲ ಇನ್ಮೇಲೆ. ಕಾನೂನಿನ ರೀತಿಯಲ್ಲಿ ಹೊಸ ಕಾನೂನು ಇದು. ಈ ಕಾನೂನು ಏನು ಹೇಳುತ್ತಲ್ಲ, ಈ ಸುಗ್ರೀವಾಜ್ಞೆಯ ಅಂಶಗಳು ಏನಿರುತ್ತಲ್ಲ ಅದೇ ರೀತಿ ಮೈಕ್ರೋ ಫೈನಾನ್ಸ್ ಕಂಪನಿಯವರು ನಡೆಸ್ಕೊಳ್ಬೇಕಾಗತ್ತೆ. 3 ನಿಬಂಧನೆಗೆ ಒಳಪಟ್ಟು ಸುಗ್ರೀವಾಜ್ಞೆಗೆ ಅನುಮೋದನೆ ನೀಡಲಾಗಿದೆ. ನೋಂದಾಯಿತ ಸಹಕಾರಿ ಸಣ್ಣ ಹಣಕಾಸು ಸಂಸ್ಥೆಗಳಿಗೆ ವ್ಯಾಪಾರ ವ್ಯವಹಾರಕ್ಕೆ ಅಡ್ಡಿಯಾಗದಂತೆ ಎಚ್ಚರಿಕೆ ವಹಿಸಬೇಕಾಗತ್ತೆ. ಆದಷ್ಟು ಶೀಘ್ರವಾಗಿ ವಿಧಾನಮಂಡಲದಲ್ಲಿ ವಿಧೇಯಕ ಮಂಡಿಸಿ ಇದನ್ನು ಜಾರಿಗೆ ಮಾಡಲಾಗುತ್ತೆ. ಈಗೇನೇ ಇದ್ರೂ ಕೂಡ ವಿಧೇಯಕ ಮಂಡನೆ ಮಾಡಬೇಕು. ರಾಜ್ಯಪಾಲರಿಂದ ಓಕೆ ಸಿಕ್ಕಾಯಿತು, ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಕೂಡ ಅದನ್ನು ಓಕೆ ಮಾಡಾಯಿತು. ಈಗ ಏನೇ ಇದ್ರೂ ಕೂಡ ಫೈನಲ್ ಟಚ್ ಅದು ವಿಧೇಯಕ ಮಂಡನೆ ಮಾಡಬೇಕು. ಸಮಗ್ರವಾಗಿ ಚರ್ಚಿಸಿ ವಿಧೇಯಕ ತರುವಂತೆ ರಾಜ್ಯಪಾಲರು ಸೂಚನೆ ಕೊಟ್ಟಿದ್ದಾರೆ. ಈಗ ಕೊಟ್ಟಿರುವಂಥ ಕೆಲವೊಂದಿಷ್ಟು ಸುಗ್ರೀವಾಜ್ಞೆ ಅಂಶಗಳಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಆಗಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆ ಕೆಲವೊಂದಿಷ್ಟು ಅಂಶಗಳು ಅದರಲ್ಲಿ ಸೇರ್ಪಡೆ ಆಗಬೇಕು ಅಂತೇಳಿ ಅದೆಲ್ಲವೂ ಕೂಡ ಸರಿಯಾದ ನಂತರ ವಿಧೇಯಕ ಮಂಡನೆ ಆಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ಅಂತೂ ಇಂತೂ ರಾಜ್ಯಪಾಲರಿಂದ ಅಂತೂ ಸಹಿ ಸಿಕ್ಕಾಯಿತು. ಸೊ ಇನ್ಮೇಲೆ ಆದರೂ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಕಡಿವಾಣ ಹಾಕೋದಂತೂ ಗ್ಯಾರಂಟಿ. ಬಟ್ ಈ ಅಂಶದಲ್ಲಿ ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ಇರುತ್ತೆ, ಯಾವಾಗ ವಿಧೇಯಕ ಆಗಬಹುದು ಅಂತೇಳಿ?
ಎಂ ಕುಮಾರ್, ಸುಗ್ರೀವಾಜ್ಞೆಯನ್ನು ಈಗಾಗಲೇ ಅಧಿಕೃತವಾಗಿ ಅಧ್ಯಾದೇಶ ಅಥವಾ ಏನು ಸುಗ್ರೀವಾಜ್ಞೆ ಸಂಬಂಧಪಟ್ಟಂತೆ ಈಗಾಗಲೇ ಅಧಿಕೃತವಾಗಿ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸುವ ಮೂಲಕ ಸರ್ಕಾರ ಅದನ್ನ ಕಾಯ್ದೆಯಾಗಿ ಮಾರ್ಪಡಿಸಿ ಈಗಾಗಲೇ ಈಗ ಕೆಲವೇ ಕ್ಷಣಗಳಲ್ಲಿ ಅದನ್ನ ಆರ್ಡರ್ನ ಹೊರಡಿಸಿದ್ದಾರೆ. ಹಾಗಾಗಿ ಅದು ಕಾನೂನಾಗಿ ಈಗ ಅದು ಜಾರಿಗೆ ಬಂದಿದೆ. ಈಗಾಗಲೇ ಅಧಿಕೃತ ಆದೇಶ ಜಾರಿಗೆ ಗೆಜೆಟ್ ನೋಟಿಫಿಕೇಶನ್ ಹೊರಡಿದ ತಕ್ಷಣ ಅದು ಅಧಿಕೃತ ಕಾಯ್ದೆಯಾಗಿ ಮಾರ್ಪಟ್ಟಿದೆ. ಆ ಕಾಯ್ದೆಗೆ ಮುಂದಿನ ಅಧಿವೇಶನ ತನಕ ಮಾತ್ರ ಜೀವ ಇರ್ತದೆ. ಯಾಕಂದ್ರೆ ಮುಂದಿನ ಅಧಿವೇಶನದಲ್ಲಿ ಆ ಒಂದು ಸಂಬಂಧಪಟ್ಟಂತೆ ಅವರು ಏನು ರೀಪ್ಲೇಸ್ಮೆಂಟ್ ಬಿಲ್ ತರುವ ಮೂಲಕ ಕಾಯ್ದೆಯನ್ನ ಮತ್ತೊಮ್ಮೆ ಜಾರಿಗೊಳಿಸಬೇಕಾಗತ್ತೆ. ಇನ್ನು ಎರಡನೇದಾಗಿ ರಾಜ್ಯಪಾಲರು 3 ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಈಗಾಗಲೇ ಅಲ್ಲಿ ಏನು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇರ್ಬೋದು, ಅಥವಾ ಏನು ಈ ಸಣ್ಣ ಉಳಿತಾಯದಾರರಿರ್ಬೋದು, ಅಥವಾ ಬ್ಯಾಂಕ್ಗಳಿರ್ಬೋದು, ಅಥವಾ ಬೇರೆ ಬೇರೆ ಸಂಘ ಸಂಘ RBI ನಡಿ ನೋಂದಾಯಿತ ಆಗಿರುವಂತಹ ಎಲ್ಲ ಬ್ಯಾಂಕಿಂಗ್ ಸಂಸ್ಥೆಗಳು ಸಾಲ ಏನು ನೀಡಿಕೆ ಮಾಡಿದಾವೆ. ಆ ಸಾಲ ನೀಡಿಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ವಸೂಲಾತಿ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ವೇಳೆ ಈಗ ಅವರೆಲ್ಲರೂ ಸಹ ಅಧಿಕೃತವಾಗಿ RBI ನಡಿ ನೋಂದಾಯಿತ ಸಂಸ್ಥೆಗಳಾಗಿದ್ದು ಅವರು ಕೊಡುವಂತ ಸಾಲವನ್ನ ಸರ್ಕಾರ ಗ್ಯಾರಂಟಿ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರನ್ನ ವಸೂಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅನ್ನೋದು ಮೊದಲನೇ ವಿಷಯ. ಎರಡನೇದಾಗಿ ಸಾಲ ವಸೂಲಾತಿ ಸಂದರ್ಭದಲ್ಲಿ ಇನ್ನು ಅಕ್ರಮ ಇರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಗೋಸ್ಕರ ನೀವು ಕಿರುಕುಳವನ್ನ ಪೊಲೀಸರಿಗೆ ಅಧಿಕಾರ ಕೊಟ್ಟರೆ ಪೊಲೀಸರು ಕಾನೂನನ್ನು ಇಂಪ್ಲಿಮೆಂಟೇಷನ್ ಮಾಡೋ ಸಂದರ್ಭದಲ್ಲಿ ಏನು ಅವರು ತಮ್ಮ ಒಂದು ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಬಹುದು. ಆ ಒಂದು ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಎಚ್ಚರಿಕೆ ವಹಿಸಬೇಕು ಅನ್ನೋದು. ಇನ್ನು ಮೂರನೇದಾಗಿ ಸೆಕ್ಷನ್ ಸಂವಿಧಾನದ 19 ಮತ್ತು 32ನೇ ಕಲಂ ನಡುವೆ ನೀವು ಕಾಯ್ದೆಗಳನ್ನ ಜಾರಿಗೊಳಿಸುವ ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯ ಅಥವಾ ನೈಸರ್ಗಿಕ ನ್ಯಾಯವನ್ನು ಕೊಡಬೇಕಾದಂತ ಜವಾಬ್ದಾರಿ ನಿಮಗೂ ಇರ್ತದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಎಚ್ಚರಿಕೆ ವಹಿಸಿ ಅಂತ ಅನ್ನೋದನ್ನ ಅವರು ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಯಾರೆಲ್ಲ ಈ ಒಂದು ಲೈಸೆನ್ಸ್ ಅಲ್ಲದೆ ಅಕ್ರಮವಾಗಿ ಈ ಒಂದು ಏನು ಮೈಕ್ರೋ ಫೈನಾನ್ಸ್ ಅಡಿನಲ್ಲಿ ಸಾಲವನ್ನು ಕೊಡ್ತಾರೆ ಅವ್ರಿಗೆ ಕಡಿವಾಣ ಹಾಕ್ಲಿಕ್ಕೆ ಅವಕಾಶ ಇದೆ. ಎರಡನೇದಾಗಿ ಲೈಸೆನ್ಸ್ ಇಲ್ಲದೆ ಯಾರೆಲ್ಲ ಸಾಲವನ್ನ ಕೊಟ್ಟಿದ್ದಾರೆ ಅವರೇ ಸಾಲವನ್ನ ವಸೂಲು ಮಾಡುವಂತಿಲ್ಲ. ಇದು ಮೊದಲನೇ ಒಂದು ಆದೇಶ ಸರ್ಕಾರದ ಈ ಒಂದು ಏನು ಕಾನೂನು ಇರುವಂತದ್ದು ಮಹತ್ವದ ಆದೇಶ. ಅಂದ್ರೆ ಅಕ್ರಮವಾಗಿ ಯಾರು ವಿತೌಟ್ ಲೈಸೆನ್ಸ್ ಸಾಲವನ್ನ ಕೊಟ್ಟಿರ್ತಾರೆ ಅವರು ಯಾವುದೇ ಕಾರಣಕ್ಕೂ ಸಾಲವನ್ನ ವಸೂಲಾತಿ ಮಾಡುವಂತಿಲ್ಲ. ಮತ್ತು ಸಾಲ ಇರ್ಬೋದು, ಬಡ್ಡಿ ಇರ್ಬೋದು, ಅಸಲು ಸಹ ವಸೂಲಾತಿ ಮಾಡ್ಲಿಕ್ಕೆ ಈ ಕಾಯ್ದೆ ಅವಕಾಶ ಕೊಡೋದಿಲ್ಲ. ಒಂದ್ ವೇಳೆ ಅಧಿಕೃತ ಕಾನೂನಡಿ ನೋಂದಾವಣೆ ಆಗಿದ್ರೆ ಆ ಒಂದು ಲೈಸೆನ್ಸ್ಡ್ ಪಾನ್ ಬ್ರೋಕರ್ ಇರ್ಬೋದು, ಸಣ್ಣ ಸಣ್ಣ ಬ್ಯಾಂಕ್ಗಳಿರ್ಬೋದು ಅಥವಾ ಕಿರು ಸಾಲ ಸಂಸ್ಥೆಗಳಿರ್ಬೋದು, ಇವೆಲ್ಲವೂ ಸಹ ಸಾಲ ಕೊಟ್ಟಿದೆ ಅದರಲ್ಲಿ ಅದನ್ನ ಕಾನೂನುಬದ್ಧವಾಗಿ 17% ಬಡ್ಡಿಯನ್ನ ತೆಗೆದುಕೊಂಡು ಅವರು ವಸೂಲಾತಿ ಮಾಡ್ಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ಕಿರುಕುಳ ನೀಡುವಂತಿಲ್ಲ. ಮನೆಯನ್ನ ಜಪ್ತಿ ಮಾಡೋದು ಇರ್ಬೋದು, ಅಥವಾ ಏನು ಅವರ ಆಸ್ತಿಗಳನ್ನ ಜಪ್ತಿ ಮಾಡೋದಿರ್ಬೋದು, ದಾಖಲಾತಿಗಳು ಕೊಡುವಂತಿರ್ಬೋದು, ಮನೆ ಮುಂದೆ ಕೂತ್ಕೊಂಡು ಅವ್ರಿಗೆ ಅವಮಾನ ಆಗುವಂತದ್ದು ಇರ್ಬೋದು, ಅಥವಾ ಮನೆ ಮುಂದೆ ಬೋರ್ಡ್ ಹಾಕೋದಿರ್ಬೋದು, ಅಥವಾ ಮನೆ ಮುಂದೆ ಅವರು ಆ ಒಂದು ಬೀಗ ಹಾಕುವಂತದ್ದು ಹೋಗಿ ಅವ್ರ ಕುಟುಂಬವನ್ನು ಆಚೆ ಕಳಿಸುವಂತ ಇವ್ಯಾವುದಕ್ಕೂ ಸಹ ಅವಕಾಶ ಇರೋದಿಲ್ಲ. ಹೀಗಾಗಿ ಕಾನೂನಾತ್ಮಕವಾಗಿ ಪೊಲೀಸರಿಗೆ ಅಧಿಕಾರವನ್ನ ತೆಗೆದುಕೊಳ್ಳಿಕ್ಕೋಸ್ಕರ ಈ ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ. ಹಾಗಾಗಿ ಇದುವರೆಗೆ ಇದ್ದಂತ ಕಿರುಕುಳ ಏನು ಕೊಡ್ತಾ ಇದ್ರು ಆ ಕಿರುಕುಳಕ್ಕೆ ಇನ್ನೊಂದಷ್ಟು ಕಡಿವಾಣ ಬೀಳುವಂತದ್ದು. ಮತ್ತು ಈ ಕಾಯ್ದೆಯನ್ನ ಜಾರಿಗೆ ತಂದ ನಂತರ ಯಾರೆಲ್ಲ ಅಕ್ರಮವಾಗಿ ಒಂದು ಮೈಕ್ರೋ ಫೈನಾನ್ಸ್ ಅಲ್ಲಿ ವ್ಯವಹಾರ ನಡೆಸ್ತಾ ಇದ್ರು ಅದನ್ನ ಸ್ಥಗಿತವಾಗುತ್ತೆ. ಇನ್ನು ಲೀಗಲ್ ಆಗಿದ್ದಂತವ್ರು ಸಹ ಕಿರುಕುಳ ಕೊಡೋದು ತಪ್ಪುತ್ತೆ. ಇನ್ನು ಮೂರನೇದಾಗಿ ಆಗಂದ ಮಾತ್ರಕ್ಕೆ ಈ ಜನರು ಏನು ಸಾಲವನ್ನ ಪಡ್ಕೊಂಡ್ರು ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವರು ಇನ್ನು ಮುಂದೆ ಅವರು ಸಹ ಈ ಒಂದು ಏನು ಕಾನೂನಾತ್ಮಕವಾಗಿ ಹೇಗೆ ಪಾವತಿ ಮಾಡ್ಬೇಕಾಗತ್ತೆ ಆ ಬಡ್ಡಿಯನ್ನ ಮತ್ತು ಆ ಒಂದು ಹಣವನ್ನ ಬಡ್ಡಿ, ಅಸಲು ಮತ್ತು ಅದು ಸಮ ಪ್ರಮಾಣದಲ್ಲಿ ಕಟ್ಟುವಂತ ಕೆಲಸವನ್ನ ಅವರು ಮಾಡ್ಬೇಕಾಗತ್ತೆ. ಹಾಗಾಗಿ ಸರ್ಕಾರ ಒಂದ್ ಕಡೆ ಈ ಒಂದು ಕಿರುಕುಳವನ್ನು ತಪ್ಪಿಸುವ ಪ್ರಯತ್ನದ ಭಾಗವಾಗಿ ಕಾಯ್ದೆ ತಂದಿದೆ. ಹಾಗಾಗಿ ಅದರ ಕಾಯ್ದೆಯನ್ನ ಜಾರಿಗೊಳಿಸುವ ಸಂದರ್ಭದಲ್ಲಿ ಪೊಲೀಸರು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳೋದು ಸಹ ಅದರಲ್ಲಿ ಕಾನೂನಲ್ಲಿ ಅವಕಾಶ ಇರುವಂತ ಸಾಧ್ಯತೆ ಇದೆ. ಅದನ್ನ ಪೊಲೀಸರು ಯಾವುದೇ ಕಾರಣಕ್ಕೂ ಆ ಒಂದು ದುರ್ಬಳಕೆ ಮಾಡ್ಕೊಳ್ಳೋದನ್ನ ದುರ್ಬಳಕೆ ಮಾಡಿಕೊಳ್ಳದೆ ಈ ಕಾಯ್ದೆಯನ್ನು ಜಾರಿಗೊಳಿಸಿದ್ದೆ ಆದಲ್ಲಿ ಎಲ್ಲರಿಗೂ ಸಹ ಅನುಕೂಲ ಆಗುತ್ತೆ ಅನ್ನೋದು ಈ ಕಾಯ್ದೆಯ ಉದ್ದೇಶ. ಹಾಗಾಗಿ ರಾಜ್ಯಪಾಲರು ಹಾಕಿರುವಂತ ಅಂಕಿತನ ಯಾವ ತರ ಪೊಲೀಸರು ಬಳಸ್ಕೊಳ್ತಾರೆ ಮತ್ತು ಆ ಮೂಲಕ ಎಷ್ಟು ಮಟ್ಟಿಗೆ ಅದು ಜನರಿಗೆ ಅನುಕೂಲ ಆಗತ್ತೆ ಅನ್ನೋದು ಸಹ ಯಕ್ಷ ಪ್ರಶ್ನೆ ಆಗಿದೆ. ಅದು ಮುಂದಿನ ತಿಂಗಳಲ್ಲಿ ಕಾದ್ ನೋಡ್ಬೇಕಾಗತ್ತೆ Hemakumar.
Yes, okay, thank you Rajappa ನೀವೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.